Hi, welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ, ಇವತ್ತು ಭಾನುವಾರ ಆಗಿರೋದ್ರಿಂದ ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಬಿಟ್ಟು ನಾನು ನಮ್ಮ ಯಜಮಾನ್ರು ನೇಪಿಯರ್ ಕುಯ್ಯಕ್ಕೆ ಬಂದಿದ್ದೀವಿ. ನಿನ್ನೆ ನೋಡಿ ಅಷ್ಟೆಲ್ಲ ಕುಯ್ದು ಇಲ್ಲಿ ಏನು ಕಟ್ಟೈತೆ ತೋರಿಸ್ತೀನಿ ನೋಡಿ. ನಿನ್ನೆ ದಿವಸ ಇಲ್ಲೇ ಕುಯ್ದಿದ್ದು ನೇಪಿಯರ್ನ. ನೋಡಿ ಇಲ್ಲಿ ಕುಯ್ದಿದ್ದೀವಿ. ಅಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕುಯ್ದಿದ್ದು, ಆಮೇಲೆ ಇಲ್ಲಿಂದ ಇಲ್ಲಿವರೆಗೂ ಕುಯ್ದಿದ್ದು, ಆಮೇಲೆ ಕೆಳಗಡೆನ ಇಲ್ಲಿ ಡೌನ್ ಐತಲ್ವಾ, ನೀನೇ ಕುಯ್ಕೊಳಪ್ಪ ಅಂತ ನಮ್ಮ ಯಜಮಾನ್ರಿಗೆ ಹೇಳಿದ್ದೆ. ಅವ್ರು ನೋಡಿಲ್ಲ, ಬರ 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 ಕುಯ್ಕೊಂಡು ಹೋಗ್ಬಿಟ್ಟವ್ರೆ. ಕುಯ್ಕೊಂಡೋದ್ರೆ ನಾನು ನೋಡಿ ಇಲ್ಲಿ ಕುಯ್ತಾ ಇದ್ದೆ, ನೋಡಿ ಇಲ್ಲಿ ನಾನು ಕುಯ್ತಾ ಇದ್ದೆ, ಈ ಜಾಗದಲ್ಲಿ ನಮ್ಮ ಯಜಮಾನ್ರು ಕುಯ್ತಾ ಇದ್ರು. ಎದ್ದೋ ನೋಡ್ರಿ, ಇಲ್ಲಿ ಏನೋ ತೋರಿಸ್ತೀನಿ ನೋಡಿ ನಿಮಗೆ. ಬಾಯ್ ಹಂಗವ್ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ ಫುಲ್ಲು ಎದ್ದು ಬಿಟ್ಟಿದ್ದು ನಿಜವಾಗೂ ಹೆಂಗೆ ಮಿಣ ಮಿಣ ಅಂತವ ನೋಡಿ. ಅಪ್ಪ, ನಾನು ಬೇರೆ ಹತ್ರನೇ ಇಟ್ಕೊಂಡಿದ್ದೀನಿ ಕ್ಯಾಮ್ರಾನ. ಚಿಟ್ಟು ಜೇನು ಅಂತಾರೆ ಇದನ್ನ. ನೋಡಿ ಇಲ್ಲಿ ಇಲ್ಲಿವರೆಗೂ ಕುಯ್ದವ್ರು ನೋಡಿ, ಎದ್ಬಿಟ್ಟವ ಅಷ್ಟೊತ್ತಿಗೆ ಫುಲ್ಲು ಎದ್ಬಿಟ್ಟಿದ್ದು. ನಮ್ಗೆ ಇದೇನಪ್ಪ ಅಂತ ಭಯ ಹತ್ಕೊಬಿಟ್ಟಿತ್ತು. ಎಜ್ಜನಾಗಿದ್ರೆ ಕಚ್ಚಾಕ್ಬಿಡವು ಇವು. ಚಿಟ್ಟು ಜೇನಲ್ವಾ ನೋಡಿ, ಚಿಟ್ಟು ಜೇನು ಇವು. ಎಷ್ಟು ಚೆನ್ನಾಗಿ ಗೂಡು ಕಟ್ಕೊಂಡೈತೆ ನೋಡಿ. ಎಷ್ಟು ಚೆನ್ನಾಗಿದಾವಲ್ಲ ನೋಡಿದ್ರ.
ಗರಿ ಅಳ್ಳಾಡೋದೇನಾದ್ರೂ ಬುಡದಲ್ಲೇನೆ ಕುಯ್ದಿದ್ಯಾ? ಇವಾಗ ಹೋಗಿ ನಾನು ವಿಡಿಯೋ ಮಾಡ್ಕೊಂಡ್ ಬರ್ಲಿಲ್ವಾ? ಅಪ್ಪ, ಯಾರೋ ಬೋರ್ ಹಾಕಿಸ್ತಾವ್ರೆ
ವಾರದಿಂದ ಕರಿತಲೇ
ಒಂದು ವಾರದಿಂದ.
ಮಾಡಿದವರನ್ನು ಕರಿತಿತ್ತು.
ಏನು ಒಂದು ಬೋರ್ ಒಂದು ವಾರ ಕೂಡ ಇವಾಗ ಕೊರಿಬೇಕಾ?
ಮತ್ತೆ ಮತ್ತೆ ಎಷ್ಟು ದಿನ ಆಗಿತ್ತು ಈಗ ಆಚೆ ಕರಿತಿತ್ತು.
ಅಯ್ಯೋ, ಇನ್ನೆಂತ ಬೋರ್ ಹಾಕ್ಸ್ತವನಪ್ಪ ಅವನು.
ನೋಡ್ಕೊಂಬರ್ಲ ಯಾವ ಮರದಲ್ಲಿ ಕಟ್ಟೈತೆ ಅಂತ.
ಹಾಂ ಹಾಂ.
ಹಿಂದೆ ಬಂದ್ಬಿಟ್ರ ಆಮೇಲೆ ಕಚ್ಚಕ್ಕೆ. ಇವಾಗ ಅಲ್ಲಿ ಚಿಟ್ಟ ಜೇನು ತೋರಿಸ್ದೆ ಅಲ್ವಾ, ಇವಾಗ ಹೆಜ್ಜೆನ್ ತೋರಿಸ್ತೀನಿ ಬರ್ರಿ. ನಿಜವಾಗ್ಲೂ ಹೆಜ್ಜೆನಾದ್ರೂ ಎದ್ರೆ ನಮ್ಮ ಕತೆ ಅಷ್ಟೇ. ಇಲ್ಲೇ ಇದೇ ತೋಟದಲ್ಲಿ ಕಟ್ಕೊಂತವೆ. ನಮಗೆ ಜೋಳ ಕುಯ್ಯೋಕ್ಕೆ ಅವಕ್ಕೆಲ್ಲ ಭಯ ಆಗ್ತಾ ಇರ್ತದೆ. ಏನೋ ಸೊನ್ನೆ ಮಾಡ್ದಲ್ಲ, ಅದಕ್ಕೆ ಭಯ ಆಯಿತು. ಏನು ಮುಳ್ಳು ಗಿಡ ಬೇರೆ ಯಾವ್ಯಾವ ಕಣಪ್ಪ ಹೊತ್ತಕ್ಕಾಯ್ತಲ್ಲೋ. ಯಪ್ಪ, ಎಲ್ಲೈತಪ್ಪ? ಅಯ್ಯೋ, ನಮ್ಮ ಹೊಲ್ದ ಪಕ್ಕದಲ್ಲೇ ಕಟ್ಕೊಂಡೈತಾ? ಏ, ಇದೇನು ಚಿಕ್ಕದೆ, ಅಲ್ಲಿರೋದು ಇನ್ನೂ ದೊಡ್ಡದಾಗೈತೆ. ಹಾಂ ಹಾಂ, ಝೂಮ್ ಹಾಕ್ಬೇಕು. ಅಯ್ಯೋ, ಝೂಮ್ ಹಾಕಿರೋ ಕಾಣ್ತಾ ಇಲ್ವಲ್ಲಪ್ಪ.
ಇನ್ನ ಅಷ್ಟೇನಾ?
ಹ್ಞೂ, ಅಲ್ಲಾಡಿಸ್ಬೇಡ, ನೀಟಾಗಿ ತೆಗಿ. ಅಯ್ಯೋ ದೇವಾ, ಈ ಜೇನುಗಳಲ್ಲಿ ಕಚ್ಚಿಸ್ಕೊಂಡು ಅಯ್ಯೋ ಹೋಗತ್ತು. ಝೂಮ್ ಆಯ್ತಾ? ಹಾಂ, ತೋರಿಸಿ, ಚೆನ್ನಾಗಿ ಕಾಣಿಸ್ತೈತೆ. ನಾನಂತೂ ಚಿಟ್ಟ ಜೇನು ಫುಲ್ಲು ಹತ್ರದಿಂದನೇ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ನಮ್ಗೆ ಏನೇನು ಅಪಾಯಗಳವೆ ಅಂತ ಇವೇನಾರು ಎದುರು ನಮ್ಮನ್ನು ಬಿಡ್ತಾವ? ನಡಿ ನಡಿ, ಜೇನುಹುಳ ಹಿಂದೆ ಹಿಂದೆ ಬರ್ತವೆ ನಡಿ.
ಅವು ಹಿಂದೆ ಹಿಂದೆ ಬಂದ್ರೆ ನೀನು ಮುಂದೆ ಮುಂದೆ ಹೋಗು.
ನಡಿಯಪ್ಪ, ಆಮೇಲೆ ಎದ್ಗಿದ್ದವೆ ಏನು ಮಾಡೋದಾಗಲೇ ಭಯ ಆಗ್ತದೆ. ನಾನು ಇವತ್ತು ಜೋಳ ಸ್ಟಾಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಂದಿದ್ದೀನಿ. ಇವಾಗ ಇಲ್ಲಿ ನೇಪಿಯರೆಲ್ಲ ಕುಯ್ದ್ಬಿಟ್ಟು ಹುಲ್ಲು ತಗೊಂಬರಕ್ಕೆ ಹೋಗ್ಬೇಕು. ಅಂದರೆ ಹುಲ್ಲು ಒಂದು ಸ್ವಲ್ಪ ಎರಡು ತುಂಡ ಕುಯ್ದವ್ರೆ, ಇನ್ನೊಂದು ತುಂಡ ಬಿಟ್ಬಿಟ್ಟವ್ರೆ. ಅದರಲ್ಲಿ ಅರ್ಧ ಕುಯ್ದಿದ್ದೀವಿ. ಇವತ್ತು ಹೋಗಿ ಒಂದು ಅರ್ಧ ಕುಯ್ಕೊ ಬರಬೇಕು. ಏನು ಮಾಡೋದು, ಕೂಲಿ ಕೊಟ್ಟರು ಇವಾಗ ಯಾವಾಗ ಕೆಲಸ ಮಾಡೋರು ಸಿಗಲ್ಲ ನಿಜವಾಗ್ಲೂ. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಾವೇ ಅದಕ್ಕೆ ಮಾಡ್ಕೊಬೇಕು ಅನ್ಸ್ಬಿಡ್ತದೆ ಒಂದೊಂದು ಸಲ. ಅದೊಂದು ಸ್ವಲ್ಪ ಉಳ್ದಿತ್ತು ನೋಡಿ ಅಲ್ಲಿ ಎಲ್ಲೈತಲ್ಲ ಅದು, ಅದನ್ನು ಕುಯ್ಕೊಂಡು ಹೋಗೋಣ ಅಂತ. ನಮ್ಮ ಯಜಮಾನ್ರೆಲ್ಲ ಆಟ ತತ್ತವ್ರೆ, ಕಾಣಿಸಲ್ಲ, ಇನ್ನೂ ಬರ್ತಾ ಇಲ್ಲ. ನಾನು ಹಿಂಗೆ ಬಂದೆ.
ನೋಡಿದ್ರ ಜೇನುಗಳು ಹೆಂಗೆ ಕಟ್ಟವೆ ಅಂತ. ಅಲ್ಲಿ ಕೆಳಗಡೆ ಕಡ್ಜ ಕಟ್ಟವೆ. ತೋರ್ಸೋಣ ಅಂದರೆ ನನಗಲ್ಲಿ ಕಡ್ಜದ ಹತ್ರ ಹೋಗಕ್ಕೆ ಭಯ, ಯಾಕಂದರೆ ಶಾರ್ಪು ಜಾಸ್ತಿ ಅವು, ಎದ್ದು ಬಂದು ಕಚ್ಚಿಬಿಡ್ತವೆ. ಇವು ಜೇನುಹುಳ ಕ್ಯಾತೆ ಮಾಡಿದ್ರೆ ಎದ್ದೇಳ್ತವೆ, ಇಲ್ಲಾಂದ್ರೆ ಎದ್ದೇಳಲ್ಲ. ಅವು ಕಡ್ಜ ಆ ಥರ ಅಲ್ಲ. ಒಂದ್ಸಲ ನನಗೊಂದು ಐದು ಕಡ್ಜ ಕ ಬುಲ್ಡೆ ಕಚ್ಕೊಂಬಿಟ್ಟು ನೋಡಿ ಇದೇ ಜಾಗದಲ್ಲಿ. ಈಗ ಇದರಲ್ಲಿ ಹುಲ್ ಚೆನ್ನಾಗೈತೆ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡು ಕುಯ್ಯಕ್ಕೆ ಬಂದಿದ್ವಿ. ಆವಾಗ ನನಗೆ ಅವು ಕಡ್ಜ ಕಚ್ತವೆ ಅಂತಲೇ ಗೊತ್ತಿಲ್ಲ, ಏನೋ ಹುಳ ಬಿಡು ಅಂದ್ಬಿಟ್ಟು ನನ್ನ ಪಾಡಿ ನಾನು ಕುಯ್ತಾ ಇದ್ದೀನಿ. ಬಂದು ಕಡ್ದ ನೋಡು, ಯಾಕೆ ಹೇಳ್ತೀಯ. ಶೋ ಒಂದು ವಾರ ಸುಧಾರಿಸ್ಕೊಂಡಿದ್ದೀನಿ, ಇಂಜೆಕ್ಷನ್ ತಗೊಂಡು ಗ್ಲೂಕೋಸ್ ಹಾಕ್ಸ್ಕೊಂಡು. ನಮ್ಮ ಯಜಮಾನ್ರು ಬಂದರು. ಹಂಗೆ ನಾವಿವಾಗ ಇಲ್ಲೆಲ್ಲ ಕೆಲಸ ಮಾಡೋವಾಗ ಏನು ಬರ್ತವೆ ಏನು ಬಿಡ್ತವೆ ನಿಜವಾಗ್ಲೂ ಗೊತ್ತಾಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಪಾಪ ನಮ್ಮ ಆಟೋನ ಎಲ್ಲಂದ್ರೆ ಅಲ್ಲಿ ಓಡಿಸಿ ಓಡಿಸಿ ಫ್ರಂಟೇ ಬ್ರೇಕ್ ಹಾಕ್ಬಿಡ್ತಾರೆ ಆ ಆಟೋಗೆ. ಹ್ಞೂ ಇದೊಂದು ಸ್ವಲ್ಪನೇ ಇರೋದು, ಈಗ ಪೂರ್ತಿ ಒಂದು ಗರಿ ಮುಗಿತಾ ಸ್ವಲ್ಪ ಐತೆ, ಕುಯ್ಕೊಂಡು ಹೋಗೋಣ ಅಂತ. ಯಾವ ಆಯ್ತು ಕಣಪ್ಪ, ಏನ್ ತಿನ್ಕೊಂಬಿಟ್ಟದು? ಸಾಕು ಸಾಕು ಬಿಡು. ಬಾ ನೋಡಿ, ಇಲ್ಲೇ ಬರ್ತೈತೆ ಕಡ್ಜ. ಅಯ್ಯೋ ಬಾಮ ಹೋದ. ಏ ಬಿದ್ದೋದಂಗ ಆತಾವಲ್ಲ ಗುರು, ಕೂಗಿರು ಕೇಳ್ಸಲ್ಲ. ಅಲ್ಲಿ ಗರಿ ಎಲ್ಲ ತಡಿತವಲ್ಲ, ಅದಕ್ಕೆ ಹ್ಮ್ ನಿಲ್ಸಲ್ಲ ಅವರು, ಹೋಗ್ಬಿಡ್ತಾರೆ. ನಾನು ಆವಾಗಲೇ ಮಾತಾಡ್ತಾ ಇದ್ದೀನಿ, ನಾನು ಮುಂದಕ್ಕೆ ಬಂದ್ಬಿಡೋಣ ಕಡ್ಜ. ಅಪ್ಪ ದೇವ್ರೆ, ನನಗೆ ಅದರಲ್ಲಿ ಕಚ್ಸ್ಕೊಂಬಿಟ್ಟು ಭಯ ಹತ್ಕೊಬಿಟ್ಟೈತೆ. ಎಷ್ಟು ನೋವ್ತಾ ಇರ್ತದೆ ಅಂದರೆ ಬುರುಡೆ ಎಲ್ಲ ಒಂಥರ ಕೀಳ್ದಂಗೆ ಆಗ್ತಾ ಇರ್ತದೆ, ಅಷ್ಟು ನೋವಾಗ್ತಾ ಇರುತ್ತೆ. ಇಂಜೆಕ್ಷನ್ ತಗೊಂಡ್ರು ನೋವು ಕಡಿಮೆ ಆಗಿರಲಿಲ್ಲ ನನಗೆ, ಅದಕ್ಕೆ ಭಯ ನನಗೊಂದು ಸ್ವಲ್ಪ. ಏನು ಮಾಡೋದು, ಭಯ ಆದರೂ ಮಾಡಬೇಕು. ಆ ಬಂದು ಕಚ್ಚಿರು ಕಚ್ಚಿಸ್ಕೊಂಡು.